ಹೇಳಿ ಸರ್, ನಿಮ್ಮ ಹೆಸರು?
ಚೆನ್ನಪ್ಪ ಹೂಗಾರ್, ಸಾಕಿನ ಸುಕುನ್ಕಲ್.
ಚುಕ್ಕನಕಲ್ಲು ಇದು?
ಹ್ಞೂ ಸರ್.
ಕೊಪ್ಪಳ ಜಿಲ್ಲೆ.
ಕೊಪ್ಪಳ ಜಿಲ್ಲೆ.
ಹಾಂ ಹಾಂ. ಈ ಚುಕ್ಕನಕಲ್ಲು ಬಯಲಾಟಕ್ಕೆ ತುಂಬ ಹೆಸರುವಾಸಿ.
ಹ್ಞೂ ಸರ್.
ಹಾಂ, ನಿಮ್ಮ ಪ್ರಕಾರ ಬಯಲಾಟ ಅನ್ನೋದು ಇಲ್ಲಿ ಯಾವಾಗಿಂದ ಬೆಳೀತು, ಹೇಗಿತ್ತು ಅಂತ?
ಮೊದಲು ಹಿರಿಯರ ಕಾಲದಿಂದನೂ ಐತೆ ಸರ್.
ಹ್ಞೂ.
ಯಜಮಾನ್ರು ಆಡ್ಕೊಂತ ಬಂದ್ರು.
ಹ್ಞೂ.
ಆಮೇಲೆ ಇತ್ತಿತ್ತಲಾಗ ನಾವು ವಯಸ್ಸಿಗೆ ಬಂದಾಗೆಲ್ಲ ನಾವು ಆಡ್ಕೊಂತ ಬಂದ್ವಿ.
ಹ್ಞೂ ಹ್ಞೂ. ನಿಮ್ಮ ಮನೆತನದವರು ಪೂರ್ವಿಕರೆಲ್ಲ ಬಯಲಾಟದಲ್ಲಿ ಇದ್ರ?
ಹೌದು ಸರ್, ನಮ್ಮ ಅಪ್ಪಾಜಿಯವರು ದೊಡ್ಡಾಟದ ಮಾಸ್ತರ್ ಅವರು.
ಹ್ಞೂ. ದೊಡ್ಡಾಟದ ಮಾಸ್ತರ್.
ಮಾಸ್ತರ್ ಅವರು.
ಹೆಸರೇನ್ರಿ ಅವ್ರದ್ದು?
ಕಲ್ಲಪ್ಪ ಹೂಗಾರ್ ಅಂತೇಳಿ.
ಕಲ್ಲಪ್ಪ ಹೂಗಾರವ್ರು ಮಾಸ್ತರ್ ಆಗಿದ್ದರು.
ಹ್ಞೂ ಸರ್.
ಹ್ಞೂ ಹ್ಞೂ.
ಅವ್ರ ಮಕ್ಕಳು ನಾವು.
ಯಾವ್ಯಾವ ಕತೆಗಳನ್ನೆಲ್ಲ ಕಲಿಸ್ತಿದ್ರು ಅವರೆಲ್ಲ?
ಅವರು ಗಿರ್ಜಿ ಕಲ್ಯಾಣಿ, ಕನಕಾಂಗಿ ಕಲ್ಯಾಣಿ, ಕುರುಕ್ಷೇತ್ರ, ಆಮೇಲೆ ಇದು ವಿರಾಟ್ ಪರ್ವ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಮ್ಮ ನೆನಪಿನ ನೋಡಿ ಮೊದಲು ಯಾವ್ಯಾವ ಕಲಿಸಿದ್ರು ಅಂತ ನಾವು ನೋಡಿದ್ದು.
ಹ್ಞೂ, ನೀವು ನೋಡಿದ್ರಿ?
ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತಂದೆಯವರ ಸಮಕಾಲೀನ ಪಾತ್ರಧಾರಿಗಳ ಹೆಸರು ನಿಮಗೆ ನೆನಪಿದೆಯಾ?
ಮೊದಲು ಅವರು ನಾಟಕ ಬಯಲಾಟ ಜಗ್ಗಾಡ್ಯಾರ ಅಪ್ಪಾಜಿಯವರು ಹೇಳ್ತಿದ್ರು.
ಹ್ಞೂ, ಅವರು ಆಡ್ತಿದ್ರಲ್ವಾ?
ಹೇಳ್ತಿದ್ರು ಅವರು.
ಹ್ಞೂ ಹ್ಞೂ.
ಹಾಂ.
ಅಲ್ಲ, ಅವರು ಅಭಿನಯಿಸಿದ್ದು ನೋಡಿದಿರಾ ನೀವು?
ಇಲ್ಲ ಸರ್, ನೋಡಿಲ್ಲ.
ನೀವು ಅವ್ರು ಕಲಿಸೋದನ್ನು ನೋಡಿದಿರಿ?
ಹಾಂ, ನೋಡಿಲ್ಲ.
ಹಾಂ ಹಾಂ. ನೀವು ಬಯಲಾಟಕ್ಕೆ, ಈಗ ಚೆನ್ನಪ್ಪರು, ನೀವು ಬಯಲಾಟಕ್ಕೆ ಬರುವಂಥ ಸಂದರ್ಭ ಯಾವಾಗ ಅದು? ಎಷ್ಟನೇ ವಯಸ್ಸಿಗೆ ಬಂದ್ರಿ?
ಒಂದು 82ರಾಗ ಸರ್.
ಹ್ಞೂ ಹ್ಞೂ.
82ರಲ್ಲಿಂದ ಬಯಲಾಟ ಆಡ್ಕೊಂತ ನಾವು.
82. ನಿಮ್ಮ ವಯಸ್ಸು ಎಷ್ಟಿತ್ತು ಅವಾಗ?
ಅವಾಗ 63ನೇ ಇಸ್ವಿ ಸರ್ ನಮ್ಮದು.
ಈಗ 63.
ಅಲ್ಲ, ಹುಟ್ಟಿದ್ದು 1963.
ಹಾಂ, ಹುಟ್ಟಿದ್ದು 63. ಹ್ಞೂ ಹ್ಞೂ. ಒಂದು 20 ವರ್ಷ, 19 ವರ್ಷ, ಸ್ವಲ್ಪ ಹೆಚ್ಚು ಕಡಿಮೆ.
ಹೌದು ಸರ್. ಹಾಂ, 19.
19 ವರ್ಷಕ್ಕೆ ಬಂದಿದ್ದೀರಿ.
ಹೌದು ಸರ್.
ಹಾಂ ಹಾಂ. ಅದಕ್ಕಿಂತ ಹ್ಞೂ
ಮೊದಲ 10 ವರ್ಷದಿಂದ ಗೋಪಾಲನ ಪಾತ್ರ ಮಾಡ್ತಾರೆ ಯಾರು, ನಮ್ಮ ಅಪ್ಪಾಜಿಯವ್ರು ಮಾಡ್ತಾರೆ.
ಹ್ಞೂ. ಮಾಡಿಸ್ತಿದ್ರು ಮೊದಲು.
ಹೌದು.
ಹ್ಞೂ ಹ್ಞೂ. ಅಂದರೆ ಈಗ
ಸಣ್ಣ ಅವಾಗೇನು ವಿಡಿಯೋ ಇದ್ದಿಲ್ಲ, ಫೋಟೋ ಇದ್ದಿಲ್ಲ.
ಹ್ಞೂ ಹ್ಞೂ. ಅಂದರೆ ಬಯಲಾಟಕ್ಕೆ ಆರಂಭದಲ್ಲಿ ಬಾಲಕೃಷ್ಣನ ಪಾತ್ರ ಬರೋದು.
ಹ್ಞೂ ಸರ್. ಹಾಂ
ಹ್ಞೂ ಹ್ಞೂ. ಆ ಪಾತ್ರಗಳನ್ನೆಲ್ಲ ಮಾಡ್ತಿದ್ರು.
ಹಾಂ, ಮಾಡ್ತೀವಿ.
ಮಾತುಗಳೆಲ್ಲ ಇರ್ತಿದ್ವಾ ನಿಮ್ಗೆ ಅವಾಗ?
ಅವಾಗ ಹೇಳ್ತಿದ್ರು ರೀ ನಮ್ಮ ಅಪ್ಪಾಜಿಯವ್ರು ಹೇಳ್ತಿದ್ರು, ನಾವು ಹೇಳ್ತಿದ್ವಿ.
ಹ್ಞೂ ಹ್ಞೂ. ಅಲ್ಲಿಂದ ಶುರುವಾಗಿದ್ದು ನೀವು.
ಹೌದು ರೀ.
ಮೊಟ್ಟ ಮೊದಲಿಗೆ ನೀವು ಯಾವ ನಾಟಕವನ್ನು ದೊಡ್ಡದು ಅಂದರೆ ದೊಡ್ಡಾಟದಲ್ಲಿ ದೊಡ್ಡ ಪಾತ್ರ ಅನ್ನುವಂಥದ್ದು ಯಾವುದನ್ನು ಮಾಡಿದ್ರಿ?
ಚಿತ್ರಸೇನ ಗಂಧರ್ವ, ಚಿತ್ರಸೇನನ ಪಾತ್ರ.
ಚಿತ್ರ. ಹ್ಞೂ ಹ್ಞೂ.
ಹಾಂ.
ನಾಟಕದ ಹೆಸರು?
ಇದು ಚಿತ್ರಸೇನ ಗಂಧರ್ವ ಅದು.
ಬಯಲಾಟದ ಹೆಸರು? ಹಾಂ ಹಾಂ.
ಹ್ಞೂ
ಚಿತ್ರಸೇನ ಗಂಧರ್ವ ಅಂತಕ್ಕಂಥ ಬಯಲಾಟದಲ್ಲಿ ಅದರಲ್ಲಿ ಯಾವ ಪಾತ್ರ ಮಾಡ್ತಿದ್ರಿ?
ಹಾಂ, ದೊಡ್ಡ ಆಟ. ಚಿತ್ರಸೇನಿನ ಪಾತ್ರನೂ ಮಾಡಿ. ಹ್ಞೂ ರೀ.
ನೀವು ಮಾಡ್ತಾಯಿದ್ರಿ. ಹ್ಞೂ ಹ್ಞೂ
ಆಮೇಲೆ ಕನಕಾಂಗಿ ಕಲ್ಯಾಣ, ಅದರಲ್ಲಿ ಘಟೋದ್ಗಜ, ಕುರುಕ್ಷೇತ್ರದೊಳಗೆ ಕೌರವ.
ಹ್ಞೂ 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 ಹ್ಞೂ
ಆಮೇಲೆ ಇದು ಕನಕಾಂಗಿ ಕಲ್ಯಾಣದೊಳಗೆ ಘಟೋದ್ಗಜ
ಹ್ಞೂ. ಹೌದು.
ದೇವಿ ಸಿಂಬಾನಿಸು, ಇದು ಮಧು ಕೈಟವ.
ಮಧುಕೈಟಭ. ಹ್ಞೂ ಹ್ಞೂ
ಹಾಂ, ಅದ್ರೊಳಗೆ ಕೈಟವ ಒಂದು, ಮಧೊಂದು ರಾವಣ ಮಾಡಿದ್ವಿ.
ಹ್ಞೂ ಹ್ಞೂ. ಗುರ್ಜಿ ರಾಮಣ್ಣವರು ಅವ್ರು ಇಲ್ಲೇ ಇದ್ದರು ಮೊದಲು.
ಹಾಂ, ಹೌದು ರೀ, ಮೊದಲು ಅವರು ನಾವು ಕಲ್ತಾನ ಭಾಳ ಆಡೀವ್ರಿ ಆಟನ, ಇಬ್ಬರು ಜೊತೆ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ನಿಮ್ಮ ಸಮಕಾಲೀನ ಬೇರೆ ಬೇರೆ ಪಾತ್ರಧಾರಿಗಳು ಯಾರ್ಯಾರಿದ್ರು?
ಫಕೀರ್ ಸಾಬ್ ನದಾಫ್ ಅಂತ ಅವರು, ಆಮೇಲೆ
ಹ್ಞೂ
ಸಿಂಡ್ರಿ ಮಂಜು.
ಅವರೆಲ್ಲ ಇದ್ದಾರೆ ಇನ್ನು?
ಅದಾರ ಸರ್.
ಹ್ಞೂ ಹ್ಞೂ.
ಫಕೀರಪ್ಪ.
ಹ್ಞೂ.
ಆಮೇಲೆ ರಾಮಣ್ಣವ್ರ ತಮ್ಮ ಮೂಕಪ್ಪ.
ಹ್ಞೂ.
ಎಲ್ಲ ಭಾಳ ಐತ್ರಿ ನಮ್ದು.
ಹೇಳಿ, ಒಂದಿಷ್ಟು ಹೆಸರುಗಳು ಹೇಳಿ, ಯಾರ್ಯಾರು ಇದ್ದರು ನಿಮ್ಮ ಜೊತೆಗೆ ಅಭಿನಯಿಸಿದವರು?
ಒಂದು ಅದ ಅದಾರ ರೀ.
ಹ್ಞೂ.
ಆಮೇಲೆ
ಹೇಳಿ.
ನಮ್ಮ ಮಂಜು ಹೂಗಾರ್ ಅಂತ ಇದ್ದ ಅವನು.
ಹ್ಞೂ ಹ್ಞೂ.
ಆಮೇಲೆ ಗಸಿದ್ದಪ್ಪ ನರಿ ಅಂತೇಳಿ ಕುರುಬ್ರವರು, ಆ ಹುಡುಗ.
ಹ್ಞೂ ಹ್ಞೂ. ಹ್ಞೂ.
ಆಮೇಲೆ ಬಸರಿಗಿಡ ನಿಂಗಪ್ಪ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ. ನಿಮಗೆ ಯಾವ್ಯಾವ ಕಥೆಗಳು ತುಂಬ ಇಷ್ಟ ಆಗ್ತಿತ್ತು, ಜನರಿಗೆ ಅದೆಲ್ಲ ಮೆಚ್ಚುಗೆ ಆಗ್ತಿತ್ತು, ಯಾವ್ಯಾವ ಕಥೆಗಳು, ಯಾವ ನಾಟಕಗಳು?
ದೇವಿ ಮಹಾತ್ಮೆ, ಚಿತ್ರಸೇನ ಗಂಧರ್ವ, ಕನಕಾಂಗಿದು ಭಾಳ ಇಷ್ಟ.
ಹ್ಞೂ ಹ್ಞೂ.
ಕನಕಾಂಗಿ ಕಲೆ.
ಏನು ಕತೆ ಅದು ವಿಶೇಷ ಅದು?
ಅದರಲ್ಲಿ ಎಲ್ಲ ಮೊದಲು ಹಿರಿಯರ್ಲಿಂದನೇ ಆಡ್ಕೊಂತ ಬಂದುಬಿಟ್ಟಿದ್ರು ಅದನ್ನ.
ಹ್ಞೂ.
ಅದು ಮನದಟ್ಟಾಗ್ಬಿಟ್ಟೈತೆ ಎಲ್ಲರಿಗೆ.
ಹ್ಞೂ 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 ಹ್ಞೂ.
ಹಾಡು, ಆಮೇಲೆ ಮಾತು, ಅದನ್ನ ಆಡ್ರಿ ಅಂತ ರೊಕ್ಕ ದುಡ್ಡು ಕೊಟ್ಟು ಸತಿ ಆಡಿಸ್ಯಾರ ಹೆಣ್ಮಕ್ಳು.
ಹ್ಞೂ ಹ್ಞೂ ಹ್ಞೂ. ಕನಕಾಂಗಿಯಲ್ಲಿ ಯಾವ ಪಾತ್ರ ಮಾಡ್ತೀನಿ ಅಂದ್ರಿ ನೀವು?
ಘಟೋದ್ಗಜ. ಹ್ಞೂ.
ಘಟೋದ್ಗಜನ ಪಾತ್ರ. ಹ್ಞೂ. ನಿಮ್ಗೆ ಇವತ್ತಿಗೂ ಆ ನಾಟಕದ ಮಾತುಗಳು ಅವು ಇವು ನೆನಪಿದೆ?
ಹಾಂ, ಅದಾವೆ ರೀ ಸರ್, ಸ್ವಲ್ಪ ಬರ್ತಾವೆ <laughs> ತಿಳ್ಬೇಕು.
ಹಾಂ ಹಾಂ.
ಆದ್ರೆ ಈ ದೇವಿ ಮಾತ್ರ ಬರ್ತಾವೆ.
ಹೇಳ್ತೀರಿ?
ಹಾಂ, ಹೇಳ್ತೀವಿ.
ನಮ್ಮ ಈಗ ಒಂದು ದೇವಿ ಮಹಾತ್ಮೆ ನಾಟಕದ ಒಂದು ಮಾತು ಹೇಳ್ತೀರಿ?
ಯಾವ್ದು ಯಾವ ಸಂಧಿ?
ಯಾವುದಾದ್ರೂ ಹೇಳಿ, ನಿಮ್ಗೆ ಯಾವ್ದು ಇಷ್ಟ?
ಎಲ್ಲವೂ ಬರ್ತಾವೆ ರೀ. ನೀವು ಯಾವ ಸಂಧಿ ಹೇಳ್ತೀರಿ ಅಂದ್ರೆ ಆಯ್ತು.
ನೀವು ಯಾವ ಸಂದೇಹ ಆದರೂ ನಿಮ್ಗೆ ಇಷ್ಟವಾದದ್ದು ಹೇಳಿ.
ಹಾಂ, ಹೇಳ್ತೀನಿ.
ಹೇಳಿ, ಒಂದು ನಿಮಿಷ.